ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ಮುಂಜಾನೆ ಶುಭೋದಯ. ಸ್ನೇಹಿತರೆ, ಈಗ ಟೈಮು 9 ಗಂಟೆ ಆಗ್ತಾ ಇದೆ. ಇವಾಗ ನಾವು ಹೊಲಕ್ಕೆ ಬಂದಿದ್ದೀವಿ, ಯಾಕಂದರೆ ಎಣ್ಣೆ ಹೊಡೆಯೋದಕ್ಕೆ. ನೋಡಿ ಇಲ್ಲಿದೆ, ಇಲ್ಲಿದೆ ಬದನೆ ಗಿಡಕ್ಕೆ. 2-3 ದಿವಸದಿಂದ ಏನಿದೆಪ್ಪ ಅಂದ್ರೆ ನಮಗೆ ಎಣ್ಣೆ ಹೊಡೆಯೋದು ಆಗಿದ್ದಿಲ್ಲ. ನಿನ್ನೆ ಬದನೆಕಾಯಿ ಪೂರ್ತಿಯಾಗಿ ಹರಿದಿದ್ವಲ್ಲ, ಅದ್ರಗೋಸ್ಕರ ಏನಿದಪ್ಪ ಅಂತಂದ್ರೆ ಇವತ್ತು ಎಣ್ಣೆ ಹೊಡೆದ್ರೆ ಆಯ್ತು ಅಂತ ಬೆಳಗ್ಗೆನೆ ಬಂದಿದ್ದೀವಿ. ತಗೋ, ಅಲ್ಲಿ ಒಂದು ಡಬ್ಬಿತ್ತಲ್ಲ, ತಗೋ ಬಾ. ಮೆಲ್ಲಕ್ ಸೀದ್ರ ಅದ್ನು. ಅದ್ರಲಿಂತ 10 ಡಬ್ಬಿ ಅಳದ್ ಹಾಕ್ಬೇಕು. ಇದ್ರಲಿಂತ ನೀರಾವಿಲ್ಲ. ಸ್ನೇಹಿತರೆ, ಈಗ ಟೈಮ್ 12 ಗಂಟೆ 20 ನಿಮಿಷ ಆಗಿದೆ. 12 ಎಷ್ಟು ಡಬ್ಬಿ ಐತೆ ಅದು? 11 ಡಬ್ಬಿ.
11:30.
11:30 ಡಬ್ಬಿ ಏನಿದೆ, ಆ ಎಣ್ಣೆನ ಹೊಡೆದಿವಿ. ಇವಾಗ ಒಂದ್ ಕಡೆ ಫ್ರೀ ಆಯ್ತು, ಒಂದ್ ಕೆಲಸ ಆದ್ರೆ ಆಯ್ತು. ಒಂದ್ 8 ದಿವಸದಿಂದ ಆಗಿರ್ಲಿಲ್ಲ, ಕೆಲಸ ಹಿಂದಕ್ಕೆ ಬಿದ್ದಿತ್ತು. ಇವಾಗ ನೋಡಿ, ಅನ್ನ ಮತ್ತೆ ಒಂದಿಷ್ಟು ಬದ್ನಿಕಾಯಿ ಪಲ್ಯ ತಗೊಂಬಂದಿದ್ದಾರೆ, ರೊಟ್ಟಿ ಇದಾವ. ಬನ್ನಿ ಊಟ ಮಾಡೋಣ. ಸ್ನೇಹಿತರೆ, ಈಗ ಬದನೆ ಗಿಡಕ್ಕೆ ಎಣ್ಣೆ ಹೊಡೆದಿದೀವಿ. ಇವಾಗ ಬೆಂಡೆಕಾಯಿ ಹರಿಲಕ್ಕೆ ಹೊಂಟಿವ್ರಿ. ಇಲ್ಲೇ ಎಲ್ಲ ಐತ್ ನೋಡ್ರಿ. ಈ ಹೊಲಕ್ಕೆ ಹೊಂಟಿವಿ ನೋಡ, ಈ ಹೊಲಕ್ಕೆ ಹೊಂಟಿವಿ. ಇವಾಗ 1 ಗಂಟೆ ಟೈಮ್ ಆಗಿದೆ, ಊಟನೂ ಆಯ್ತು. ಇವಾಗ ರಾತ್ರಿ ಯಾದಗಿರಿಗೆ ಹೋಗಿದ್ವಲ್ಲ, ನಿದ್ದೆ ಬೇರೆ ಇಲ್ಲ. ಇವಾಗ ಏನಿದೆ, ಈಗ ಮನ್ಕೋಬೇಕಂದ್ರೂ ಕೂಡ ಪುರ್ಸತಿಗಿಲ್ಲ. ಕೆಲಸ ಯಾವದ್ ಮಾಡ್ಬೇಕು, ಯಾವದ್ ಬಿಡ್ಬೇಕು. ಹಾಗೆ ಬೇರೆ ಕಡೆ ಒಂದು ಫಂಕ್ಷನ್ ಕೂಡ ಇದೆ, 3 ಗಂಟೆಗೆ ಹೋಗ್ಬೇಕು. ಮಳೆ ಮೋಡ ಬೇರೆ ಆಗಂಗ್ ಕಾಣಿಸ್ತಾ ಇದೆ ನೋಡಿ, ಮೋಡ ಹೇಗೆ ಬರ್ತಾ ಇದೆ. ಮಳೆ ಬಂತಂದ್ರೆ ಏನ್ ಮಾಡ್ಬೇಕನ್ನ, ಎಲ್ಗೂ ಹೋಗೋದಾಗಲ್ಲ. ಅದ್ರಗೋಸ್ಕರ ಹೆಂಗಾದ್ರೂ ಆಗ್ಲಿ ಈ ಬೆಂಡೆಕಾಯಿನ ಮೊದಲು ಹರಿತೀವಿ. ಇಲ್ಲಿ ಒಂದ್ ಸಣ್ಣ ಮಗು ಮಕ್ಕಂದದ್ ನೋಡ್ರಿ. ಈಗ ನಿದ್ದೆ ಹತ್ತಿ ಬಿಟ್ಟದ ಮಗನಿಗೆ. ನಿದ್ದೆ ಹತ್ತದ. ಈ ಹೊಲ್ದಾಗ ಬೆಂಡೆಕಾಯಿ ಹರಿಬೇಕು ಇವಾಗ.
ಇವಾಗ ಇಲ್ಲೊಂದು ಚೀಲ ತುಂಬಿಟ್ಟಿದ್ದೀವಿ ನೋಡಿ ಬೆಂಡೆಕಾಯಿ, ಅಲ್ಲೊಂದು ಚೀಲ ತುಂಬಿಟ್ಟಿದ್ದೀವಿ ಫ್ರೆಂಡ್ಸ್. ಇವಾಗ ಈ ಕೆಳಗಡೆ ಹರಿದಿದ್ದೀವಿ ನೋಡಿ, ಇಷ್ಟು ಹರಿದಿದ್ದೀವಿ, ಒಂದೂವರೆ ಚೀಲ ಬಂದಿದೆ. ಇವಾಗ ಮ್ಯಾಗಿಂದ ಹರಿಬೇಕು. ಇವಾಗ ಇದೇ ಜಾಸ್ತಿ ಕೆಲಸ ಇರೋದು. ಏ ವೆಂಕಟೇಶ, ಓಯ್.
ಅಲ್ಲ, ನೀವು ಹೋಗಿರಿ ಆ ಕಡೆನಾ?
ಯಾಕಡೆ ಹೋಗಿ ನಾವು?
ಎಷ್ಟ ಮತ್ತೆ?
ಬೆಂಡೆಕಾಯಿ ಹರಿಯಕೈತಿ ಪಾಸ್ ಸಾವ್ಕಾರ.
ನಾ ಎಲ್ಲ ಎತ್ ನೋಡಿ, ನಾ ಮತ್ತೆ ಎತ್ತು ತಿರುಗಿ ನೋಡಿ ಆ ಕಡೆ ಯಾರು ಕಾಣಲ್ಲ ಮತ್ತೆ.
ತನಕ ಇವನ್ ಐತಳ ಫಸ್ಟ್. ಇಲ್ಲೇ ನಾವೆಲ್ಲಿಗೆ ಹೋಗಿ? ಏ ವಿಡಿಯೋ ಮಾಡಲಿಲ್ಲ, ಗೊತ್ತಾಗ್ಲಿಲ್ಲ ನನಗ. ಇಲ್ಲಿ ಕ್ವಾಣ ಹಾಕಿದ್ಲೇ ಅದ್ರ. ಸ್ನೇಹಿತರೆ, ಅದ ಅರ್ಧ ಬಿತ್ತ ತಳಗಡೆ ನೋಡ್ರಿ. ನಿದ್ದೆ ಆಯ್ತು, ಅದನ್ನು ಹರಿತು. ಸ್ನೇಹಿತರೆ, ಈಗ ಟೈಮ್ 3:30 ಆಗ್ತಾ ಇದೆ. ಇನ್ನೂ ಏನಿದೆ, ಇನ್ನೂ ಒಂದೂವರೆ, 2 ಗಂಟೆ ಒಂದೂವರೆ ತಾಸು ಆಗುತ್ತೆ ನೋಡಿ ಇದಿಷ್ಟು ಹೊಲ. ಮೋಡ ಬೇರೆ ಆಗ್ತಾ ಇದೆ ಆ ಕಡೆ ಈ ಕಡೆ. ನಮ್ಗೆ ಬೇಗ ಬೇಗ ಕೆಲಸ ಆದ್ರೆ ಚೆನ್ನಾಗಿರುತ್ತೆ ಅಂತ ನಾವ್ ಅಂದಿವಿ. ಪ್ರಿಯ ಮುಸ್ರಿ ತಿಕ್ಕಾಕತ್ತಿದಳ ಆಕಿ. ಹಾ, ತೆರ್ದಾರ, ಚಾ ಕಾಯ್ಸ್ಯಾರ. ಇನ್ನ ಎಷ್ಟು ಸಲ?
ಹಿಂಗ್ ಹೋಗಿ ಹಿಂಗ್ ಬಂದ್ರ ಆ ಕಡೆ ಎರಡು ಸಾಲ ಉಳಿತು.
ಇನ್ನ 2 ಸಾಲ. ಹಿಂಗ್ ಹೋಗಿ ಹಿಂಗ್ ಬಂದ್ರೆ 2 ಸಾಲ ಉಳಿತಾವನ? ಅಂದ್ರೆ 12 ಸಾಲ ಅವ ನಿನ್ನ.
ಅವು ಕುರಿ ಸಾಲ ಅವ ಕುರಿ ಸಾಲ.
ಹ್ಞೂ ಹ್ಞೂ ಇಲ್ಲಿ ಆಟೋ ನಿಂತಿದೆ ನೋಡಿ, ಆಟೋನ ತೊಗೊಂಡು ಬರ್ತೀನಿ. ಅದನ್ನೆಲ್ಲ ತುಂಬಿ ಲೋಡ್ ಮಾಡಿಬಿಟ್ಟು ಮನೆಗೆ ಹೋಗೋದು. ಇವಾಗ ಕೆಲಸ ಜಾಸ್ತಿ ಇದೆ. ರಾತ್ರಿ 2 ಗಂಟೆಗೆ ಎದ್ಬಿಟ್ಟು ಮಾರ್ಕೆಟ್ಗೆ ಹೋಗಿದೆ. ಇವಾಗ ನಿದ್ದೆ ಬಂದಿದೆ. ಏನು ಮಾಡೋದು ಹೇಳಿ, ಕೆಲಸ ಬಿಡೋಕ್ಕಾಗಲ್ಲ. ಅಂತ ವಜ್ಜಂದ ಬರ್ತ್ಯಾ? ಆ ಮೆಲ್ಲಗು. ಆಬಾ ಇದಳಕ್ ಕಾಲ ಮುಳು.
ಚಪ್ಪಲಿಲ್ಲ ಅವ್ನ ಕಾಲಾಗ.
ಇಲ್ಲಿ ಇಲ್ಲಿ ಇಡು, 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 ಇಡು.
ಇಡ್ತನ ಇಡು,
ಹಾಲು ಕುಡಿಬೇಕಂತ ಮಂದದ. ಮಳೆ ಬರೋ ಲೆಕ್ಕಕ್ಕದ. ಸ್ನೇಹಿತರೆ, ಈಗ ನಾವು ಹೊಂಟಿದೀವಿ ಯಾದಗಿರಿಗೆ. ತಯಾರಾ? ಬಾ ಬಾ. ಹಾ. ಸ್ನೇಹಿತರೆ, ನಾವೀಗ ಯಾದಗಿರಿಗೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಪೂರ್ತಿಯಾಗಿ ಇವತ್ತು ಭಾನುವಾರ ಇರೋದ್ರಿಂದ ಅಂಗಡಿ ಎಲ್ಲ ಬಂದ್ ಮಾಡಿದ್ದಾರೆ. ಯಾದಗಿರಿ ಪೂರ್ತಿ ಖಾಲಿ ಖಾಲಿ ಆಗಿದೆ ಇವತ್ತು. ಸ್ನೇಹಿತರೆ, ಇವಾಗ ಯಾದಗಿರಿಗೆ ಹೋಗಿ ಬಂದಿದ್ದೀವಿ. ಇವಾಗ ಟೈಮು 8 ಗಂಟೆ ಆಗಿದೆ. ಇನ್ನೇನು ವಿಡಿಯೋ ಎಡಿಟಿಂಗ್ ಕೂಡ ಮಾಡಬೇಕು. ಹಾಗೆ ಬೆಳಗ್ಗೆ 3 ಗಂಟೆಗೆಲ್ಲ ಯಾದಗಿರಿಗೆ ಹೋಗ್ಬೇಕು. ಡೈಲಿ 3 ದಿವಸ ಆಯ್ತು ಕಂಟಿನ್ಯೂ ಆಗಿ ಹೋಗ್ತಾ ಇದ್ದೀನಿ. ಮೊನ್ನೆ ಬೆಂಡೆಕಾಯಿ ಒಯ್ದಿದ್ದೆ, ನಿನ್ನೆ ಬದನೆಕಾಯಿ ಒಯ್ದೀನಿ. ಇವತ್ತೇನಪ್ಪ ಅಂತಂದ್ರೆ ಬೆಂಡೆಕಾಯಿ ಮತ್ತು ಒಂದು ದಿವಸ ಬಿಟ್ಟು ಒಂದು ದಿವಸ ಇರ್ತೀವಲ್ವಾ, ಮತ್ತೆ ಹೋಗ್ಬೇಕು. ನಿದ್ದೆ ಬೇರೆ ಇಲ್ಲ ನನಗೆ. ಇವತ್ತಂತೂ ಸ್ವಲ್ಪ ಮನ್ಕೊಳ್ಬೇಕು ಮಧ್ಯಾಹ್ನಕ್ಕಂದ್ರೂ ಕೂಡ ಆಗಲೇ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.